Dear brothers and sisters, today we have a beautiful verse to meditate. That is from Psalm 46 and 1.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಧ್ಯಾನಿಸಲಿಕ್ಕಿರುವ ಸುಂದರವಾದ ವಾಗ್ದಾನ ವಚನವು ಕೀರ್ತನೆಗಳು 46:1 ವಚನದಲ್ಲಿ ಬರೆಯಲ್ಪಟ್ಟಿದೆ.
God is our very present help in times of trouble.
ದೇವರು ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನಾಗಿದ್ದಾನೆ ಎಂಬುದಾಗಿ ಬರೆಯಲ್ಪಟ್ಟದನ್ನು ನೋಡುತ್ತೇವೆ.
Many times my husband used to recite this verse.
ಅನೇಕಾವರ್ತಿ ನನ್ನ ಗಂಡ ಈ ವಚನವನ್ನು ಹೇಳುತ್ತಾ ಇರುತ್ತಾರೆ.
When people are troubled, they used to call my husband.
ಜನರು ತೊಂದರೆಗೊಳಗಾದಾಗ ನನ್ನ ಗಂಡನಿಗೆ ಕರೆ ಮಾಡುತ್ತಾರೆ.
And he would quote this verse saying, "The Lord will be your very present help in this time of your trouble."
ಆ ಸಮಯದಲ್ಲಿ ಈ ವಚನದೊಂದಿಗೆ ಅವರು ಹೀಗೆ ಹೇಳುತ್ತಾರೆ, ನಿಮ್ಮ ಈ ತೊಂದರೆಯ ಪರಿಸ್ಥಿತಿಯಲ್ಲಿ ದೇವರೇ ನಿಮಗೆ ವಿಶೇಷ ಸಹಾಯಕನಾಗಿರುವನು.
Yes, whenever we have struggles in our lives, we go to God.
ನಮ್ಮ ಜೀವಿತದಲ್ಲಿ ಸಂಕಟಗಳು ಬಂದೊದಗಿದಾಗ ನಾವು ದೇವರ ಕಡೆಗೆ ಹೋಗುತ್ತೇವೆ.
David, whenever he went into trouble, he used to run to the altar of God.
ದಾವೀದನು ಯಾವಾಗೆಲ್ಲ ಕಷ್ಟದ ಪರಿಸ್ಥಿತಿಗೆ ಒಳಗಾಗುತ್ತಿದ್ದನೋ ದೇವರ ಸನ್ನಿಧಿಗೆ ಓಡುತ್ತಿದ್ದನು.
As in Psalm 18:2.
ಅದಕ್ಕಾಗಿಯೇ ಕೀರ್ತನೆಗಳು 18:2 ಬರೆದಿರುವಂತೆ ಯಾವಾಗಲೂ ಹೇಳುತ್ತಾನೆ,
The Lord is my rock, my fortress, and my deliverer.
ಯೆಹೋವನು ನನ್ನ ಬಂಡೆಯೂ ನನ್ನ ಕೋಟೆಯೂ ನನ್ನ ವಿಮೋಚಕನೂ ಆಗಿದ್ದಾನೆ.
My God is my rock in whom I take refuge.
ನನ್ನ ದೇವರು ನಾನು ಆಶ್ರಯ ಪಡೆಯುವ ಬಂಡೆಯಾಗಿದ್ದಾನೆ.
For whatever reason, he would ask God first and call out to him.
ಯಾವುದೇ ಕಾರಣವಿರಬಹುದು, ದಾನಿಯೇಲನು ಮೊದಲು ದೇವರನ್ನು ಕೇಳಿ ನಂತರ ಮುಂದುವರಿಯುತ್ತಿದ್ದನು.
Without God, he won't go anywhere.
ದೇವರಿಲ್ಲದೆ ಎಲ್ಲಿಗೂ ಹೋಗುತ್ತಿರಲಿಲ್ಲ.
That's why God also was with him wherever he went.
ಆದ್ದರಿಂದಲೇ ಅವನು ಎಲ್ಲಿಗೆ ಹೋದರೂ ದೇವರು ಅವನೊಂದಿಗಿದ್ದನು.
As in 2 Samuel 8:14,
2 ಸಮುವೇಲ 8:14 ವಚನದಲ್ಲಿ ಬರೆದಿರುವಂತೆ
it says, the Lord gave David victory wherever he went.
ವಾಕ್ಯವು ಹೇಳುತ್ತದೆ, ಯೆಹೋವನ ಅನುಗ್ರಹದಿಂದ ದಾವೀದನಿಗೆ ಎಲ್ಲಿ ಹೋದರೂ ಜಯವುಂಟಾಯಿತು.
This is the thing the Lord is going to do in your life.
ಇದನ್ನೇ ದೇವರು ನಿಮ್ಮ ಜೀವಿತದಲ್ಲಿಯೂ ಮಾಡಲಿದ್ದಾನೆ.
Some of you may be saying, I have to travel a lot.
ನಿಮ್ಮಲ್ಲಿ ಕೆಲವರು ಹೇಳುತ್ತಿರಬಹುದು, ನಾನು ಬಹಳ ಪ್ರಯಾಣಿಸಬೇಕು,
Will God be with me?
ದೇವರು ನನ್ನೊಂದಿಗಿರಲಿ ಎಂದು.
Dear friends, when you go out and when you come in, the Lord's presence will be with you.
ಸ್ನೇಹಿತರೇ, ನೀವು ಹೋಗುವಾಗಲೂ ಬರುವಾಗಲೂ ದೇವರ ಪ್ರಸನ್ನತೆ ನಿಮ್ಮೊಂದಿಗಿರುವುದು.
Once we were in trouble as a family.
ಒಮ್ಮೆ ನಾವು ಕುಟುಂಬವಾಗಿ ತೊಂದರೆಗೆ ಒಳಗಾದೆವು.
The Lord spoke through my husband through the word of prophecy like this.
ದೇವರು ನನ್ನ ಗಂಡನ ಮೂಲಕ ಪ್ರವಾದನಾತ್ಮಕವಾಗಿ ಹೀಗೆ ಮಾತನಾಡಿದರು,
My children, at this time of your trouble, do not be disturbed.
ನನ್ನ ಮಕ್ಕಳೇ, ಈ ತೊಂದರೆಯ ಪರಿಸ್ಥಿತಿಯಲ್ಲಿ ಗೊಂದಲಕ್ಕೀಡಾಗದಿರಿ,
Be patient.
ತಾಳ್ಮೆಯಿಂದಿರಿ,
Be in prayer.
ಪ್ರಾರ್ಥನೆ ಮಾಡಿರಿ.
I will be with you.
ನಾನೇ ನಿಮ್ಮೊಂದಿಗಿರುವೆನು.
I'll be upon your family like a cloud.
ಮೋಡದಂತೆ ನಿಮ್ಮ ಕುಟುಂಬವನ್ನು ಆವರಿಸಿ ನಾನಿರುವೆನು.
Wherever you go, I will come with you.
ನೀವು ಎಲ್ಲೇ ಹೋದರೂ ನಿಮ್ಮೊಂದಿಗೆ ನಾನು ಬರುವೆನು.
I am the one who will be leading your way.
ನಾನೇ ನಿಮಗೆ ಮಾರ್ಗ ನಡೆಸುವೆನು ಎಂಬುದಾಗಿ ಹೇಳಿದನು.
I am the one who gives you victory.
ನಾನೇ ನಿಮಗೆ ಜಯವನ್ನು ಕೊಡುವಾತನು.
And every time He speaks to us, He ends with this word saying, My children, my grace is enough for you.
ಯಾವಾಗೆಲ್ಲ ಆತನು ನಮ್ಮೊಂದಿಗೆ ಮಾತನಾಡುತ್ತಾನೋ ಆತನ ಮಾತುಗಳ ಅಂತ್ಯವು ಹೀಗಿರುತ್ತದೆ, ನನ್ನ ಕೃಪೆಯೇ ನಿಮಗೆ ಸಾಕು ಎಂಬುದಾಗಿ.
That's what the Bible says in 2 Corinthians 12:9.
ಸತ್ಯವೇದವು ಇದನ್ನೇ 2 ಕೊರಿಂಥ 12:9 ಹೇಳುತ್ತದೆ,
My grace is sufficient for you.
ನನ್ನ ಕೃಪೆಯೇ ನಿನಗೆ ಸಾಕು.
Do not fret and fume when troubles come into your life.
ನೀವು ಚಿಂತಿಸಬೇಡಿ, ಕೋಪಗೊಳ್ಳಬೇಡಿ,
Be patient.
ತಾಳ್ಮೆಯಿಂದಿರಿ,
Be in prayer, as in Romans 12:12.
ಪ್ರಾರ್ಥನೆಯಲ್ಲಿರಿ. ರೋಮಾಪುರ 12:12ರಲ್ಲಿರುವಂತೆ
Yes, cling on to that word
ಈ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
and say like David said,
ದಾವೀದನು ಹೇಳಿದಂತೆ ಹೇಳಿರಿ,
You are my rock,
ನೀನೇ ನನ್ನ ಬಂಡೆಯು,
you are my refuge,
ನೀನೇ ನನ್ನ ದುರ್ಗವು,
you are my deliverer,
ನೀನೇ ನನ್ನ ವಿಮೋಚಕನು,
you are my stronghold.
ನೀನೇ ನನ್ನ ಆಶ್ರಯಗಿರಿಯೂ ಆಗಿದ್ದಿ.
In the New Testament, Paul said, as in Philippians 4:13,
Philippi 4:13 ಬರೆದಿರುವಂತೆ ಪೌಲನು ಹೀಗೆ ಹೇಳುತ್ತಾನೆ,
I can do all things through Christ who strengthens me.
ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
With the help of Jesus, I can do everything.
ಯೇಸುವಿನ ಸಹಾಯದೊಂದಿಗೆ ನಾವು ಏನು ಬೇಕಾದರೂ ಮಾಡಬಹುದು.
I am not afraid of any struggles or hardships.
ನಾನು ಯಾವುದೇ ಕಷ್ಟ ತೊಂದರೆಗಳಿಗೆ ಭಯಪಡುವುದಿಲ್ಲ.
Paul went through so many troubles.
ಪೌಲನು ಅನೇಕ ತೊಂದರೆಗಳಿಂದ ಹಾದು ಹೋದನು.
He got beatings for the sake of Christ.
ಕ್ರಿಸ್ತನಿಗೋಸ್ಕರ ಅವನು ಪೆಟ್ಟುಗಳನ್ನು ತಿಂದನು.
He was stoned.
ಕಲ್ಲುಗಳಿಂದ ಅವನನ್ನು ಹೊಡೆದರು.
He was in shipwreck.
ಅವನು ಹೋಗುತ್ತಿದ್ದ ಹಡಗು ಧ್ವಂಸವಾಯಿತು.
One snake bit him.
ಒಂದು ಹಾವು ಅವನನ್ನು ಕಚ್ಚಿತು.
People stoned him.
ಜನರು ಅವನಿಗೆ ಕಲ್ಲು ಹೊಡೆದರು.
But then he said, I can do all things through Christ who strengthens me.
ಇವೆಲ್ಲದರಲ್ಲಿಯೂ ಪೌಲನು ಹೇಳುತ್ತಾನೆ, ಆತನಲ್ಲಿದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
Our daughter Stella Ramola used to sing like this.
ನನ್ನ ಮಗಳು stella ramola ಹೀಗೆ ಹಾಡುತ್ತಿದ್ದಳು.
In Tamil it says, Yesu en வாழ்க்கையில் இருந்தாலே போதும். Yes, God is our refuge and help in times of our trouble.
ಹೌದು, ನಮ್ಮ ದೇವರು ತೊಂದರೆಯಲ್ಲಿರುವಾಗ ನಮಗೆ ಆಶ್ರಯವೂ ಸಹಾಯವೂ ಆಗಿದ್ದಾನೆ.
Dear friends, look up to God in prayer now.
ಪ್ರಿಯ ಸ್ನೇಹಿತರೇ, ಪ್ರಾರ್ಥಿಸುತ್ತಾ ದೇವರ ಕಡೆಗೆ ನೋಡುವ.
Help is on the way.
ಸಹಾಯವು ಒದಗಿ ಬರುತ್ತಿದೆ.
In Psalm 46:5, it is said beautifully like this, God is in the midst of her,
ಕೀರ್ತನೆಗಳು 46:5 ವಚನ ಬಹಳ ಸುಂದರವಾಗಿ ಹೇಳುತ್ತದೆ, ದೇವರು ಇದರಲ್ಲಿದ್ದಾನೆ
and she shall not be moved.
ಮತ್ತು ಇದಕ್ಕೆ ಚಲನವೇ ಇಲ್ಲ.
Every early morning, God will be there in the midst of her to help her.
ಉದಯ ಕಾಲದಲ್ಲಿಯೇ ದೇವರು ಇದರ ಸಹಾಯಕ್ಕೆ ಬರುವನು.
Early morning, let us keep God in first place and look to Him for help.
ಉದಯ ಕಾಲದಲ್ಲಿಯೇ ಮೊದಲ ಪ್ರಾಧಾನ್ಯತೆ ದೇವರಿಗೆ ನೀಡಿ ಸಹಾಯಕ್ಕಾಗಿ ಆತನನ್ನು ದೃಷ್ಟಿಸಿರಿ.
Then He'll be with you to help you.
ಆಗ ನಿಮಗೆ ಸಹಾಯ ಮಾಡಲು ಆತನು ನಿಮ್ಮೊಂದಿಗಿರುವನು.
You will never be moved.
ಆಗ ನಿಮಗೂ ಚಲನವೇ ಇರುವುದಿಲ್ಲ.
Lord, Heavenly Father,
ಸ್ವರ್ಗೀಯ ತಂದೆಯೇ,
Father, as the Bible says, help your people in times of their trouble.
ಸತ್ಯವೇದ ಹೇಳುವಂತೆಯೇ ನಿನ್ನ ಮಕ್ಕಳಿಗೆ ಕಷ್ಟದ ಸಮಯದಲ್ಲಿ ಸಹಾಯ ಮಾಡು.
Lord, Father, be with them, Lord.
ದೇವರೇ, ತಂದೆಯೇ, ಅವರೊಂದಿಗಿರು.
Be with them like a rock.
ಬಂಡೆಯಂತೆ ಅವರೊಂದಿಗಿರು.
They should not be moved, Lord.
ಅವರು ಬೀಳದಿರಲಿ.
Anything should not move them, Master.
ಯಾವುದೂ ಕೂಡ ಅವರನ್ನು ಬೀಳಿಸಬಾರದು.
Make them strong.
ಅವರನ್ನು ಬಲಪಡಿಸು.
Lord, let your help be with them, Master.
ದೇವರೇ, ನಿನ್ನ ಸಹಾಯವು ಅವರೊಂದಿಗಿರಲಿ.
Help your people, Lord.
ನಿನ್ನ ಜನರಿಗೆ ಸಹಾಯ ಮಾಡು ದೇವರೇ.
No more struggle in their life.
ಅವರ ಜೀವಿತದಲ್ಲಿ ಇನ್ನೂ ತೊಂದರೆ ಬೇಡ.
Let everything flow.
ಎಲ್ಲವೂ ಹರಿಯಲಿ.
Master, take hold of their right hand.
ದೇವರೇ, ಅವರ ಬಲಗೈಯನ್ನು ಹಿಡಿ.
Defend for their cause.
ಅವರ ಕಾರಣಕ್ಕಾಗಿ ಅವರನ್ನು ರಕ್ಷಿಸು.
And give them success, Lord.
ಅವರಿಗೆ ಯಶಸ್ಸನ್ನು ದಯಪಾಲಿಸು.
You be their stronghold.
ನೀನೇ ಅವರಿಗೆ ಭದ್ರಕೋಟೆಯಾಗಿರು.
Wherever they travel,
ಅವರು ಎಲ್ಲಿಗೆ ಪ್ರಯಾಣಿಸಿದರು ಅವರೊಂದಿಗೆ ನೀನಿರು ದೇವರೇ.
be with them, Lord. Master, whatever work they do,
ಒಡೆಯನೇ, ಅವರು ಯಾವುದೇ ಕೆಲಸ ಮಾಡಿದರು
Lord, help them and make them to flourish, O God.
ದೇವರೇ, ಅವರಿಗೆ ಸಹಾಯ ಮಾಡಿ ಅಭಿವೃದ್ಧಿಯಾಗುವಂತೆ ಮಾಡು.
Let them prosper.
ಅವರು ಸಮೃದ್ಧಿಯಾಗಲಿ.
Master, let not anything put them down.
ದೇವರೇ, ಯಾವುದೂ ಕೂಡ ಅವರನ್ನು ಕೆಳಕ್ಕೆ ನೂಕದಿರಲಿ.
Let them feel your presence more closer in the days to come.
ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಾಗಿ ನಿನ್ನ ಪ್ರಸನ್ನತೆಯನ್ನು ಅನುಭವಿಸಲಿ.
Lord, every morning as they look for you,
ದೇವರೇ, ಪ್ರತಿ ಮುಂಜಾನೆಯೂ ಅವರು ನಿನ್ನನ್ನು ನೋಡುವಾಗ ಅವರಿಗೆ ಸಹಾಯ ಮಾಡು.
help them, Lord. Give them success.
ಯಶಸ್ಸನ್ನು ದಯಪಾಲಿಸು.
Give them a wonderful future.
ಉತ್ತಮ ಭವಿಷ್ಯವನ್ನು ನೀಡು.
Those who are crying for them to have children, give them children, Lord.
ಯಾರೆಲ್ಲ ಮಕ್ಕಳಾಗಬೇಕೆಂದು ಮೊರೆ ಇಡುತ್ತಿದ್ದಾರೋ ಅವರಿಗೆ ಮಕ್ಕಳನ್ನು ದಯಪಾಲಿಸು ದೇವರೇ.
The womb that could not conceive, let it conceive miraculously.
ಯಾವ ಗರ್ಭಕ್ಕೆ ಗರ್ಭಧರಿಸಲು ಸಾಧ್ಯವಾಗುತ್ತಿರಲಿಲ್ಲವೋ ಆ ಗರ್ಭವು ಅದ್ಭುತವಾಗಿ ಗರ್ಭಧರಿಸಲಿ.
Help them to be patient.
ಅವರು ತಾಳ್ಮೆಯಿಂದಿರುವುದಕ್ಕೆ ಸಹಾಯ ಮಾಡು.
Help them to be in prayer.
ಪ್ರಾರ್ಥನೆಯಲ್ಲಿರುವುದಕ್ಕೆ ಸಹಾಯ ಮಾಡು.
Lord, whatever help they need, help them, Lord.
ಯಾವುದೇ ಸಹಾಯ ಅವರಿಗೆ ಬೇಕಿರಬಹುದು, ಸಹಾಯ ಮಾಡು ದೇವರೇ.
Bless your people today.
ನಿನ್ನ ಜನರನ್ನು ಈ ದಿನ ಆಶೀರ್ವದಿಸು.
Today, give them a miracle, Lord.
ಇಂದೇ ಅವರಿಗೆ ಅದ್ಭುತವನ್ನು ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ
Amen. God bless you.
ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Sister Savitri Narayanappa, thank you for your thank offering, which is a blessing to millions of people.
ಅಮೂಲ್ಯ ಸಹೋದರಿ ಸಾವಿತ್ರಿ ನಾರಾಯಣಪ್ಪ, ನಿಮ್ಮ ಅಮೂಲ್ಯ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Deuteronomy 30 and verse 9, the Lord your God will make you most prosperous in all the work of your hands.
ಧರ್ಮೋಪದೇಶ ಕಾಂಡ 39ರ ಪ್ರಕಾರವಾಗಿ ನೀವು ಮಾಡುವ ಎಲ್ಲ ಪ್ರಯತ್ನಗಳಲ್ಲಿ ಕರ್ತನು ತಾನೇ ನಿಮಗೆ ಸಫಲತೆಯನ್ನು ಕೊಟ್ಟು ಅಭಿವೃದ್ಧಿಪಡಿಸಲಿ.
Bless Sister Savitri with blessing in the job and prosperity, good health. Bless the parents, give them salvation beyond understanding.
ಸಹೋದರಿ ಸಾವಿತ್ರಿ ಅವರಿಗೆ ಉದ್ಯೋಗದಲ್ಲಿ ಆಶೀರ್ವಾದ ಮತ್ತು ಅಭಿವೃದ್ಧಿಯನ್ನು ಅನುಗ್ರಹ ಮಾಡು. ಕರ್ತನೆ, ಒಳ್ಳೆಯ ಆರೋಗ್ಯ ದಯಪಾಲಿಸು. ತಂದೆ ತಾಯಿಗಳಿಗೆ ರಕ್ಷಣೆಯನ್ನು ಅನುಗ್ರಹ ಮಾಡು.
In Jesus' name, Amen. God bless you.